ಎಲ್ಲೆಡೆ ನಾಡಿನಾದ್ಯಂತ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಯಿತು. Jagalur ನಲ್ಲಿಯೂ ಮಹಾಶಿವರಾತ್ರಿ ಹಬ್ಬ ಶ್ರದ್ಧಾಭಕ್ತಿಯಿಂದ ವಿಶೇಷವಾಗಿ ಆಚರಿಸಲಾಯಿತು. ಪಟ್ಟಣದ ದೊಡ್ಡ ಮಾರಿಕಾಂಬ ದೇವಸ್ಥಾನ, ಈಶ್ವರ ದೇವಾಲಯಗಳಲ್ಲಿ ದೇವರ ದರ್ಶನಕ್ಕೆ ಭಕ್ತಸಾಗರ ಹರಿದು ಬಂದಿತ್ತು.
ಸಂಘದಿಂದ ಎಲ್ಲ ಭಕ್ತಾದಿಗಳು ಶಿವರಾತ್ರಿ.
ಈಶ್ವರ ದೇವಾಲಯದಲ್ಲಿ ಭಕ್ತರು ದೇವರಿಗೆ ಪಂಚಾಮೃತಾಭಿಷೇಕ, ಮಹಾರುದ್ರಾಭಿಷೇಕ, ಬಿಲ್ವಪತ್ರಾಭಿಷೇಕ ಮಾಡಿ ಪೂಜೆ ಸಲ್ಲಿಸಿದರು.
ಆ, ಈ ದಿನ ಮಹಾಶಿವರಾತ್ರಿ. ಈ ದಿನ ನಾವೆಲ್ಲರೂ ಬೆಳಗ್ಗೆ ಆ, ಇಂದ ಸಂಜೆವರೆಗೂ ಆ, ಉಪವಾಸ ಇರ್ತೀವಿ. ತದನಂತರ ಈ ದೇವಸ್ಥಾನದಲ್ಲಿ ಆ, ಮಹಾರುದ್ರಾಭಿಷೇಕ ಮತ್ತೆ ಪಂಚಾಮೃತ ಅಭಿಷೇಕ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಕೂಡ ನಾವು ಸರದಿ ಸಾಲಲ್ಲಿ ನಿಂತ್ಕೊಂಡು ದೇವ್ರ ದರ್ಶನವನ್ನು ಪಡಿತೀವಿ. ಆ, ಸಂಜೆ ನಾವು ಆ, ಫಲಾಹಾರ, ಲಘು ಉಪಹಾರ ಮತ್ತೆ ಹಣ್ಣುಗಳನ್ನು ಸೇವಿಸಿ ಆ, ಬಿಲ್ವ ಪತ್ರೆಯೊಂದಿಗೆ ಆ, ಶಿವನನ್ನ ಜಪ ಮಾಡ್ತಾ ನಾವು ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸಿ ಆ, ಈ ರಾತ್ರಿ ಪೂರ್ತಿ ನಾವು ಎದ್ದು ಜಾಗರಣೆಯನ್ನು ಕೂಡ ಈ ದಿನ ನಾವು ಮಾಡಿ ಆ ಶಿವನ ಒಂದು ಆ, ಕೃಪೆಗೆ ನಾವೆಲ್ಲರೂ ಪ್ರಾರ್ಥರಾಗಿ ಆ, ಎಲ್ಲ ಆ, ಸಕಲ ಧರ್ಮ ಸರ್ವಧರ್ಮ ಧರ್ಮೀಯರು ಕೂಡ ಶಾಂತಿ ರೀತಿಯಿಂದ ಬಾಳ್ಬೇಕು ಅಂತೇಳಿ ನಾವು ಆ ಭಕ್ತಿ ಭಕ್ತಿಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ.
ಇನ್ನು ರಾತ್ರಿಯ ವೇಳೆ ಶಿವರಾತ್ರಿ ಜಾಗರಣೆ ಹಿನ್ನೆಲೆ ಈಶ್ವರ ದೇವಸ್ಥಾನದ ಆವರಣದಲ್ಲಿ ಭಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇತ್ತ ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಇನ್ನು ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಶಿವಲಿಂಗನ ಮೆರವಣಿಗೆ ಮಾಡಲಾಯಿತು.
ಮೆರವಣಿಗೆ ತಮ್ಮತ್ತ ಪರಮಾತ್ಮನು ಸರ್ವ ಧರ್ಮದ ಆತ್ಮಗಳೆಲ್ಲರಿಗೂ ಏಕೈಕ ಪಿತನಾಗಿದ್ದಾನೆ. ಪರಂಪಿತ ಪರಮಾತ್ಮನು.
ಇನ್ನು ಇದೇ ವೇಳೆ ಕೃಷ್ಣೇಶ್ವರ, ರಾಮೇಶ್ವರ, ನಾಗೇಶ್ವರ, ವೈದ್ಯನಾಥ, ತ್ರೈಂಬಕೇಶ್ವರ, ವಿಶ್ವನಾಥ, ಭೀಮಶಂಕರ, ಕೇದಾರೇಶ್ವರ, ಓಂಕಾರೇಶ್ವರ, ಮಹಾಕಾಲೇಶ್ವರ, ಮಲ್ಲಿಕಾರ್ಜುನ, ಸೋಮನಾಥ ಒಟ್ಟು ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳ ಪ್ರದರ್ಶನ ನಡೆಯಿತು. ಈ ವೇಳೆ ಕಾರ್ಯಕ್ರಮವನ್ನು ಪಾಂಡವಮಟ್ಟಿ ಶ್ರೀ ಗುರುಬಸವ ಮಹಾಸ್ವಾಮಿಯವರು ಉದ್ಘಾಟಿಸಿದರು. ಅಲ್ಲದೆ ಆಶೀರ್ವಚನ ನೀಡಿದರು.
ಶಿವನ ಹತ್ತಿರ ಆಗ್ತಾನೆ. ಹಾಗಾಗಿ ನಮ್ಮ ದೇಶದೊಳಗೆ ಶಿವರಾತ್ರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ಇದೆ. ಇಡೀ ರಾತ್ರಿಯೆಲ್ಲ ಜಾಗರಣೆ ಮಾಡುವಂತ, ಅಂದ್ರೆ ಪರಮಾತ್ಮನ ಜೊತೆಯಲ್ಲಿಯೇ ಆ ಸಮಯವನ್ನ ಕಳೆಯುವಂತ, ಸಮಯವನ್ನ ವ್ಯಯ ಮಾಡುವಂತ ಸಂದರ್ಭ.
ನಾವು ನೋಡ್ತೇವೆ. ಕೆಲವರು ಭಜನೆ ಮಾಡುವುದರ ಮೂಲಕವಾಗಿ ಶಿವರಾತ್ರಿಯ ಜಾಗರಣೆಯನ್ನು ಮಾಡ್ತಾರೆ. ಕೆಲವರು ಧ್ಯಾನವನ್ನು ಮಾಡುವುದರ ಮೂಲಕ ಆ ಜಾಗರಣೆಯನ್ನು ಮಾಡ್ತಾರೆ. ಕೆಲವರು ಯೋಗವನ್ನು ಮಾಡುವುದರ ಮೂಲಕ ಆ ಶಿವರಾತ್ರಿಯ ಜಾಗರಣೆಯನ್ನು ಮಾಡ್ತಾರೆ. ಮತ್ತಿನ್ನು ಕೆಲವರು ಕೆಲವರು ಬೇರೆ ಇರ್ತಾರೆ, ಅವರೆಂತ ಇರ್ತಾರೆ ಅಂತಂದ್ರೆ ಇಸ್ಪೀಟ್ ಆಡುವುದರ ಮೂಲಕವಾಗಿ ಶಿವರಾತ್ರಿ ಜಾಗರಣೆ ಮಾಡೋರು ಬರ್ತಾರೆ. ಇಲ್ಲ ಅಂತೇನಲ್ಲ, ಕುಡಿದು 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 ನಿದ್ದೆ ಮಾಡದಂಗೆ ಆ ರೀತಿಯ ಜಾಗರಣೆ ಮಾಡೋರು ಇದ್ದಾರೆ. ಅಂದ್ರೆ ರಾತ್ರಿ ಎಲ್ಲ ಸಿನಿಮಾ ನೋಡಿ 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 ಧಾರಾವಾಹಿ ನೋಡಿ ನೋಡಿ ಯಾಕೆ ಅಂತಂದ್ರೆ ನಿದ್ದೆ ಮಾಡಬಾರದು ಅನ್ನೋದು ಒಂದೇ ಉದ್ದೇಶ ಅಷ್ಟೇ. ಯಾಕೆ ಶಿವರಾತ್ರಿ ಮಾಡ್ತೀವಿ ಅಂತ ಅರ್ಥ ಅಲ್ಲ ಅಲ್ಲಿ. ಶಿವರಾತ್ರಿಯ ದಿವಸ ನಿದ್ದೆಯನ್ನ ಮಾಡಬಾರದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವರು ಆ ರೀತಿಯಾಗಿರ್ತಕ್ಕಂಥ ಆಚರಣೆ ಮಾಡ್ತಾರೆ. ನೋಡ್ರಿ ಎಷ್ಟು ವ್ಯತ್ಯಾಸ ಇದೆ. ಇದಕ್ಕೆ ಸಾತ್ವಿಕ ಬದುಕು ಅನ್ನೋದಿದೆಯಲ್ಲ, ಆ ಸಾತ್ವಿಕ ಬದುಕು ಇವತ್ತು ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು. ಇದನ್ನ ಸದ್ಗುಣ ಅಂತ ಕರೀತಾರೆ. ಆ ಸದ್ಗುಣಕ್ಕೆ ಸಮೀಪವಾಗಿರುವಂತ ಕೆಲಸಗಳನ್ನ ಮನುಷ್ಯನಾಗಿರ್ತಕ್ಕಂಥವ್ರು ನಾವು ಮಾಡಬೇಕು. ಶಿವರಾತ್ರಿ ನಾವೆಲ್ಲರೂ ಕೂಡ ನೋಡಿ, ನೀವೆಲ್ಲ ನೋಡಿದ್ರಿ, ಗಮನಿಸಿದ್ರಿ, ಎಲ್ಲ ಹೂವು ಹಾಕಿದ್ವಿ, ಪತ್ರೆ ಹಾಕಿದ್ವಿ, ಆರತಿ ಬೆಳಗಿದ್ವಿ, ಎಲ್ಲರೂ.
ಇನ್ನು ಇದೇ ವೇಳೆ ಸೂತ್ರಗೊಂಬೆ ಆಟ ಪ್ರದರ್ಶನ ನಡೆಯಿತು.
ಮಗು ಏಕಲವ್ಯ,
ಅಮ್ಮ.
ಏನು ಚಿಂತೆಯಲ್ಲಿರುವೆ?
ಹ್ಮ್.
ಚಿಕ್ಕ ಕಂದನಿ, ಏನೋ ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿದವನಂತೆ ಸದಾ ಯೋಚಿಸುತ್ತಿರುವೆಯಲ್ಲ.
ಹೌದಮ್ಮ. ಹ್ಮ್.
ಕಂದ,
ಅಮ್ಮ,
ನನ್ನ ಮುಂದೆ ಹೇಳಬಾರದೆ? ಹೇಳು, ಮನಬಿಚ್ಚಿ ಹೇಳು ಮಗು.
ಅಮ್ಮ, ನನಗೆ ಬಹಳ ದಿನದಿಂದ ಕಾಡಿನ ಮಾಂಸಾಹಾರಿ ಪ್ರಾಣಿಗಳನ್ನು ಓಡಿಸಿ ಅಭಯಾರಣ್ಯವನ್ನು ಮಾಡಬೇಕು ಎನ್ನುವಂತಹ ಕನಸು.
ಒಲಿದು ಬಿಲುವಿದ್ಯೆಯನು ಬೋಧಿಸುತ್ತೀರ್ಥ ಬಂದು.
ಇಲ್ಲಿಯವರೆಗೆ ನನ್ನಿಂದ ಅನೇಕ ರೀತಿಯ ಶಸ್ತ್ರಾಸ್ತ್ರಗಳ ಪ್ರಯೋಗವನ್ನು, ಉಪಸಂಹಾರವನ್ನು ತಿಳಿದಿದ್ದೀರಿ. ಎಂದಿನಂತೆ ಇಂದೂ ಸಹ ಪಾಠ ಎನ್ನುವುದು ಮುಕ್ತಾಯವಾಗಿದೆ. ಈ ದಿನ ತಿಳಿಸಿಕೊಟ್ಟಂತಹ ಎಲ್ಲ ಪಾಠಗಳನ್ನು ನಿಮ್ಮ ನಿಮ್ಮ ಸ್ವಸ್ಥಾನಕ್ಕೆ ಅಭ್ಯಾಸ ಮಾಡಿಕೊಳ್ತಾ ಇರಿ. ನಾನು ಸ್ವಲ್ಪ ಕಾಲ.